ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮ್ಮ ಮೇಲೆ ಬಂದಿರುವ ಆರೋಪಗಳಿಗೆ ಕೊನೆಗೂ ಜಿಲ್ಲೆಯ ಶಾಸಕದ್ವಯರು ಮನಬಿಚ್ಚಿ ಪ್ರತಿಕ್ರಿಯೆ ನೀಡಿದ್ದಾರೆ. ಆತ್ಮಹತ್ಯೆ ಪ್ರಕರಣಕ್ಕೂ ತಮಗೂ ಲವಲೇಶವೂ ಸಂಬಂಧವಿಲ್ಲ ಎಂದು ಶಾಸಕರು ಸ್ಪಷ್ಟನೆ ನೀಡಿದ್ದು, ಸಾವನ್ನು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುವ ಮೂಲಕ ಬಿಜೆಪಿ ಎಂದಿನಂತೆ ಸಮಾಜದಲ್ಲಿ ಬಿರುಕು ಮೂಡಿಸುವ ಕೆಲಸಕ್ಕೆ ಮುಂದಾಗಿದೆ ಎಂದು ತೀಕ್ಷ್ಣವಾಗಿ ಹೇಳಿದ್ದಾರೆ. ಈ ಬಗ್ಗೆ ಮಾತನಾಡಿದ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ, ಒಂದು ಸಾವಾದರೆ ಬಿಜೆಪಿಯವರು ರಣಹದ್ದುಗಳಂತೆ ಮುತ್ತಿಕೊಳ್ಳುತ್ತಾರೆ ಎಂದು ವ್ಯಂಗ್ಯವಾಡಿದರು. ವಿನಯ್ ಸಾವಿನ ಸಂದರ್ಭ ಅರಚಾಡಿದ ಯಾರೊಬ್ಬರು ಆತನ ಅಂತ್ಯಕ್ರಿಯೆ ಅಥವಾ ಮನೆಯವರ ನೆರವಿಗೆ ನಿಂತಿಲ್ಲ. ಸಂಸ್ಕೃತಿ ಎಂದು ಬೊಬ್ಬಿಡುವ ಶವ ತೆಗೆಯಲು ಬಿಡಲ್ಲ ಎಂದು ಹಠ ಮಾಡಿದ್ದು ಸರಿಯೇ? ಮುಖ್ಯಮಂತ್ರಿಗಳು, ಗೃಹ ಸಚಿವರಾದಿಯಾಗಿ ಎಲ್ಲರೂ ತನಿಖೆಯಾಗಲಿ ಎಂದರು. ಬಿಜೆಪಿಗೆ ಕೇವಲ ರಾಜಕೀಯ ಬೇಕಿತ್ತು. ಬಿಜೆಪಿ ಜೊತೆ ಗುರುತಿಸಿಕೊಂಡಿದ್ದೇ ವಿನಯ್ ಆತ್ಮಹತ್ಯೆ ಕಾರಣ ಎಂದ ಪೊನ್ನಣ್ಣ, ಭಾವನೆಗಳಿಗೆ ಧಕ್ಕೆಯಾಗಿದೆ ಎಂದು ತೆನ್ನೀರ ಮೈನಾ ದೂರು ನೀಡಿದ್ದು, ಇದರಲ್ಲಿ ತಮ್ಮ ಪಾತ್ರ ಏನೂ ಇಲ್ಲ ಎಂದರು. ವಿನಯ್ ಅವರನ್ನು ಪೊಲೀಸರು ಠಾಣೆಗೆ ಕರೆದೇ ಇಲ್ಲ. ಅಲ್ಲದೆ ತಾವು ಯಾರಿಗೂ ಒತ್ತಡ, ಬೆದರಿಕೆ ಹಾಕಿದ ಅಥವಾ ಕರೆ ಮಾಡಿದ ದಾಖಲೆಗಳಿದ್ದರೆ ಮುಂದಿಡಲಿ. ಸಮಾಜಕ್ಕಾಗಿ ಲಕ್ಷಾಂತರ ಹಣವನ್ನು ಖರ್ಚು ಮಾಡುತ್ತಾ ಕ್ಷೇತ್ರದ ಅಭಿವೃದ್ಧಿಗೆ ದಿನವಿಡೀ ದುಡಿಯುತ್ತಾ ಬಂದಿರುವ ನನಗೆ ಇಂತಹ ನೆಗೆಟಿವ್ ಎನರ್ಜಿಗಳ ಜೊತೆಗೆ ಗುದ್ದಾಡಿ ಕಾಲ ವ್ಯರ್ಥ ಮಾಡಲು ಸಾಧ್ಯವಿಲ್ಲ ಎಂದ ಎಸ್ ಪೊನ್ನಣ್ಣ ಪರೋಕ್ಷವಾಗಿ ಬಿಜೆಪಿಗೆ ಚಾಟಿ ಬೀಸಿದರು. ಬಾಲಚಂದ್ರ ಕಳಗಿ ಸಾವಿಗೆ ನ್ಯಾಯ ಕೊಡಿಸುವ ಭಾಷಣ ಬಿಗಿದವರು ಇಂದು ಆ ಊರಿನತ್ತ ಮುಖ ಮಾಡಲು ಹಿಂಜರಿಯುವಂತಾಗಿದೆ ಎಂದು ಅವರು ಮಾಜಿ ಶಾಸಕರನ್ನು ಬೊಟ್ಟು ಮಾಡಿದರು. ಸದ್ಯದಲ್ಲೇ ತನಿಖೆಯಿಂದ ಸತ್ಯಾಂಶ ಹೊರಬರಲಿದೆ. ಇದರ ಹಿಂದೆ ಯಾರ್ಯಾರು ಇದ್ದಾರೋ ಗೊತ್ತಾಗಲಿದೆ ಎಂದು ಪೊನ್ನಣ್ಣ ಆಶಾಭಾವನೆ ವ್ಯಕ್ತಪಡಿಸಿದರು. ಮೋದಿ ಹೆಸರಿನಲ್ಲಿ ಚುನಾವಣೆ ಎದುರಿಸುವುದು ಬಿಟ್ಟು ಸ್ವಂತ ವರ್ಚಸ್ಸಿನಿಂದ ಗೆದ್ದು ತೋರಿಸಲಿ ಎಂದು ಎಸ್ ಪೊನ್ನಣ್ಣ ಸವಾಲು ಹಾಕಿದರು.
ಅದು ಈ ರೀತಿಯಾದಂಥ ಒಂದು ಘಟನೆಯನ್ನು ಯಾರು ಕೂಡ ಸಹಿಸ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕೂಡ ಜೀರ್ಣಿಸ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ಆದರೆ ವಾಸ್ತವ ಮತ್ತು ನಿಜಾಂಶವನ್ನು ಮುಚ್ಚಿ ಶವದ ಮೇಲೆ ರಾಜಕಾರಣ ಮಾಡುವಂಥ ಪ್ರವೃತ್ತಿ ಏನಿದೆಯಲ್ಲ BJPಯವರು, ಅದನ್ನು ಅವರು ಇವತ್ತು ಮುಂದುವರಿಸಿರೋದನ್ನು ನೋಡಿದಾಗ ಸಾಮಾಜಿಕ ಕಳಕಳಿ ಇರುವಂಥ ಯಾರೂ ಕೂಡ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಸಮಾಜದಲ್ಲಿ ಸುಧಾರಣೆಯನ್ನು ತರಬೇಕು, ಮೌಲ್ಯಗಳು ಮತ್ತೆ ಬರಬೇಕು ಅಂತೇಳಿ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಹೋರಾಟ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಹಿಂದೂ ಸಮಾಜದ ಸಂಸ್ಕೃತಿಯನ್ನು, ಆಚಾರ ವಿಚಾರಗಳನ್ನು ಎತ್ತಿಡಿತೀವಿ ಅಂತೇಳಿ ಬೊಬ್ಬೆ ಹೊಡೆದು ಬಿಂಬಿಸಿ ಮತಗಳನ್ನು ಪಡಿತಾ ಇರುವಂಥ ಭಾರತೀಯ ಜನತಾ ಪಕ್ಷದವರು ನಿನ್ನೆಯಿಂದ ವಿನಯ್ ಸೋಮಯ್ಯನವರ ಶವದ ಜೊತೆ ಯಾವ ರೀತಿ ವರ್ತಿಸ್ತಾರೆ ಅಂತ ನೋಡಿದ್ರೆ ಇದನ್ನು ಧಿಕ್ಕರಿಸಲೇಬೇಕಾಗುತ್ತೆ. ಯಾರೇ ಕೂಡ ನಾಗರಿಕರು ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಪಕ್ಷದವರು ಕೂಡ.
ತನಿಖೆ ಆಗಲಿ, ಪ್ರಾಸಿಕ್ಯೂಷನ್ ಆಗಲಿ, ಇದನ್ನು ಒತ್ತಾಯಿಸುವಂಥದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಯಾರು ಕೂಡ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾನು ಶವವನ್ನು ಎತ್ತಲಿಕ್ಕೆ ಬಿಡೋದಿಲ್ಲ ಅಂತ ನಿನ್ನೆ ಬೆಂಗಳೂರಿನಿಂದ ಶುರು ಮಾಡಿದ್ದೇನೆ. ನಿನ್ನೆ ಪೊಲೀಸ್ ಇಲಾಖೆಯವರು ಬಿಜೆಪಿಯವರ ಒತ್ತಡದಿಂದ ಹೊರಬರಲಿಕ್ಕೆ ಬಹಳ ಸಾಹಸವನ್ನು ಮಾಡಿದೆ. ಅಲ್ಲಿ ಶವದ ಪೋಸ್ಟ್ ಮಾರ್ಟಮ್ ಆದ ನಂತರ ಅದನ್ನು ಅಲ್ಲಿಂದ ತೆಗಿಲಿಕ್ಕೆ ಬಿಡ್ತಿಲ್ಲ. ಕೊನೆಯದಾಗಿ ಎಲ್ಲ ಮಾಧ್ಯಮದವರು ಟಿವಿ ಮುಂದೆ ಬೊಬ್ಬೆ ಹೊಡೆದು ತಮ್ಮ ನಾಟಕ ಎಲ್ಲ ಮುಗಿದ ನಂತರ ಶವವನ್ನು ತನ್ನ ಅವರ ವಿನಯ್ ಸೋಮಯ್ಯನವರ ಸ್ವ ಊರಿಗೆ ತರಬೇಕಾದಂಥ ಸಂದರ್ಭದಲ್ಲಿ ಒಬ್ಬ ಕೂಡ ಅದರ ಜೊತೆ ಇರಲಿಲ್ಲ. ಎಲ್ಲ ಬೊಬ್ಬೆ ಹೊಡೆದವರು, ಇವರೆಲ್ಲ ನಾಟಕ ಮಾಡಿದವರೆಲ್ಲ ತಮ್ಮ ತಮ್ಮ ಮನೆಯಲ್ಲಿ ಹೋಗಿ ತಮ್ಮ ಕುಟುಂಬಸ್ಥರ ಜೊತೆ ಆರಾಮಾಗಿ ನಿದ್ರೆಯನ್ನು ಮಾಡಿದರು. ವಿನಯ್ ಸೋಮಯ್ಯನವರ ಕುಟುಂಬಸ್ಥರು ಶವಕ್ಕೋಸ್ಕರ ಮತ್ತು ಅಂತ್ಯಕ್ರಿಯೆ ಮಾಡಲಿಕ್ಕೋಸ್ಕರ ಅವರು ನೋವನ್ನು ಅನುಭವಿಸ್ತಾ ಇದ್ದಾರೆ. ಆ ಶವದ ಜೊತೆಗೆ ಒಬ್ಬರು ಯಾರೂ ಕೂಡ ಪ್ರಯಾಣವನ್ನು ಕೂಡ ಮಾಡಲಿಲ್ಲ. ಅದ್ರ ಜೊತೆಗೆ ಒಬ್ಬ ವ್ಯಕ್ತಿ ಮಾತ್ರ, ಅವರ ಸ್ನೇಹಿತನೋ ನೆಂಟರೋ ಯಾರೋ ಒಬ್ಬ ಮಾತ್ರ ಆಂಬ್ಯುಲೆನ್ಸ್ ಒಳಗಡೆ ಇದ್ದ, ಬೇರೆ ಪೊಲೀಸ್ನವರು ಕರ್ಕೊಂಡು ಹೋದ್ರು. ಇದು ವಾಸ್ತವ. ಇದು ಜನರು ಅರ್ಥ ಮಾಡ್ಕೋಬೇಕು ಅಂತ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಇವರೆಲ್ಲ ಹೋದ್ರು ಇರೋರು ಮನೆಗೆ. ಬೆಳಿಗ್ಗೆ ಸೋಮವಾರಪೇಟೆಯಲ್ಲಿ ಆತನ ಊರು, ಅಲ್ಲಿ ಅವನ ಕುಟುಂಬಸ್ಥರಿದ್ದಾರೆ, ಅಲ್ಲಿ ಅವರ ಸ್ನೇಹಿತರಿದ್ದಾರೆ. ಅಲ್ಲಿ ನಿಜವಾಗಿಯೂ ಶೋಕವನ್ನು ಆಚರಣೆ ಮಾಡ್ತಾ ಇರ್ತವರು, ಒಬ್ಬ ಯುವಕನನ್ನು ಕಳ್ಕೊಂಡು ನೋವನ್ನು ಅನುಭವಿಸ್ತಾ ಇರುವಂಥವ್ರು ಅಲ್ಲಿ ವಾಸ ಇದ್ದಾರೆ. ಅಲ್ಲಿಗೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಇವತ್ತು ಬಹಿರಂಗವಾಗಿ ನಾವು ಶವ ಅಂತಿಮ ಸಂಸ್ಕಾರ ಮಾಡಲಿಕ್ಕೆ ಬಿಡೋದಿಲ್ಲ, ಶವವನ್ನಿಟ್ಟು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಮಾತನ್ನ ಬಹಿರಂಗವಾಗಿ ಆಡುವಂಥ ಒಂದು ಸಮಾಜದಲ್ಲಿ ವಾತಾವರಣ ನಿರ್ಮಾಣ ಮಾಡಿದ್ದಾರೆ ಇವರು ಅಂತ ಹೇಳಿದ್ರೆ ಇನ್ನು ಹೇಗೆ ಒಪ್ಲಿಕ್ಕೆ ಸಾಧ್ಯ? ಇವತ್ತು ಮುಖ್ಯಮಂತ್ರಿಗಳಾಗಲಿ ಗೃಹ ಸಚಿವರಾಗಲಿ ಎಲ್ಲರೂ ಕೂಡ ತನಿಖೆ ಆಗಲಿ ಅಂತಲೇ ಹೇಳಿದ್ದಾರೆ. ಆದರೆ ಇವರು ತನಿಖೆ ಬೇಡ, ಇವ್ರಿಗೆ ರಾಜಕಾರಣ ಬೇಕು. ಇವತ್ತು ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ವಿನಯ್ ಸೋಮಯ್ಯನವರ ಒಂದು ನಿಧನ ಏನಿದೆ, ಅವ್ರು ಮಾಡ್ಕೊಂಡಿರುವಂಥ ಆತ್ಮಹತ್ಯೆ ಏನಿದೆ, ಅದಕ್ಕೆ ನೇರ ಕಾರಣ ಅವರು ಯಾವ ಸಂಘಟನೆ ಜೊತೆ ಗುರುತಿಸ್ಕೊಂಡಿದ್ರು ಅಂದರೆ ಭಾರತೀಯ ಜನತಾ ಪಕ್ಷದ ಜೊತೆ ಗುರುತಿಸ್ಕೊಂಡಿರೋದೇ ಇದಕ್ಕೆ ಕಾರಣ. ಯಾಕಂದರೆ ಅಲ್ಲಿ ಅವರು ಮಾತಾಡಿದಂಥ ಮಾತುಗಳನ್ನು ನೋಡಿದಾಗ ಎಲ್ಲೋ ಅವ್ರಿಗೆ ಯಾವುದೇ ರೀತಿಯಾದಂಥ ಬೆಂಬಲವನ್ನು ಈ ಸಂಘಟನೆಯವರು, ಈ ಪಕ್ಷದವರು ಯಾವತ್ತೂ ಕೊಟ್ಟೆ. ಇವತ್ತು ಬಂದು ಅವರ ರಾಜ್ಯಾಧ್ಯಕ್ಷರು ಹಣನ ಕೊಟ್ಟಿದ್ರಲ್ಲ, ಬಹುಶಃ ಅದನ್ನ ಒಂದು ವಾರ ಹಿಂದೆ ಕೊಟ್ಟಿದ್ರೆ ಇದು ನಿರ್ಮಾಣ ಆಗ್ತಾ ಇರಲಿಲ್ಲ ಅಂತ ನಾವು ಆಲೋಚನೆ ಮಾಡ್ತೀವಿ. ಇದು ನಿಜಾಂಶ.
ಇವತ್ತು 12:30ವರೆಗೂ ಅದರ ಜೊತೆ ಶೋಕಾಚರಣೆ ಮಾಡೋದಕ್ಕೆ ಬಿಡದೆ ಶವದ ಪ್ರದರ್ಶನವನ್ನು ಮಾಡಿ ಏನು ರಾಜಕಾರಣವನ್ನು ಮಾಡಿದ್ದಾರೆ, ಇದನ್ನು ನಾವೆಲ್ಲರೂ ಕೂಡ ಸಮಾಜದಲ್ಲಿರುವಂಥ ಯಾರೇ ಕೂಡ ನೈತಿಕತೆ ಇರುವಂಥವರು, ಜವಾಬ್ದಾರಿ ಇರುವಂಥವ್ರು ಇದನ್ನು ಧಿಕ್ಕರಿಸಬೇಕಾಗ್ತದೆ, ಖಂಡಿಸಬೇಕಾಗ್ತದೆ. ಮತ್ತು ವಾಸ್ತವದಿಂದ ಎಷ್ಟು ಯಾವ ರೀತಿಯಾಗಿ ಭಾವನೆಗಳನ್ನು ಕೆರಳಿಸಿ ಇವರು ಜನರನ್ನ ತಗೊಂಡು ಹೋಗ್ತಾರೆ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ವಾಸ್ತವ ಏನು ಅಂತ ಹೇಳಿದ್ರೆ, ತಣ್ಣೀರ ಮೈನಾ ಹೋಗಿ ಒಂದು ದೂರನ್ನು ಕೊಟ್ಟಿದ್ದಾರೆ. ದೂರನ್ನ ಕೊಡೋದು ತಪ್ಪ? ಯಾವ್ದಾದ್ರೆ ಕಾನೂನು ಬಾಹಿರ ಆದಂಥ ಚಟುವಟಿಕೆಯಲ್ಲಿ ಅವರು ಪಾತ್ರರಾಗಿ ವಿನಯ್ ಸೋಮಯ್ಯನವ್ರಿಗೆ ಬೆದರಿಕೆಯನ್ನು ಹಾಕಿದ್ರು ಅಥವಾ ಏನಾದ್ರು ಧಮಕಿ ಹಾಕಿದ್ರನೋ ಅಥವಾ ಗೂಂಡಾಗಳನ್ನು ಕಳಿಸಿದ್ರನೋ ಅದು ಅರ್ಥ ಆಗುತ್ತೆ. ಆತ ಏನಂತ ದೂರನ್ನು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ನನ್ನ ಭಾವನೆಗಳಿಗೆ ಧಕ್ಕೆ ಆಗಿದೆ, ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಅವ್ರು ಹಾಕಿರುವಂಥ ಒಂದು ಪೋಸ್ಟನ್ನು ನಾನು ಅದನ್ನು ಸಮರ್ಥಿಸ್ಕೊಳ್ತಾ ಇಲ್ಲ. ನಾವು ಜನಪ್ರತಿನಿಧಿಗಳಾಗಿ ಕೆಲವೊಮ್ಮೆ ಟೀಕೆ ಮಿತಿ ಮೀರಿದಾಗ ಕೂಡ ಸಹಿಸ್ಕೋಬೇಕಾಗುತ್ತೆ. ಆದರೆ ಅದು ಆತನ ಬಿಟ್ಟಂಥದ್ದು, ಅವನು ಸ್ವತಂತ್ರ ಬಿಟ್ಟಂಥದ್ದು. ಯಾವತ್ತೂ ಕೂಡ ನಾನು ಭಾಳ ಸ್ಪಷ್ಟವಾಗಿ ನಿನ್ನೆಯಿಂದ ಕೂಡ ಹೇಳ್ತಾ ಇದ್ದೀನಿ, ತಣ್ಣೀರ ಮೈನಾ ನನ್ನ ಹತ್ರ ಒಂದು ದಿವಸ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ನಾನು ದೂರನ್ನು ಕೊಡ್ತಾ ಇದ್ದೀನಿ ಅಂತ ಕೂಡ ಹೇಳಲಿಲ್ಲ. ದೂರನ್ನು ಕೊಟ್ಟ ಸಂದರ್ಭದಲ್ಲಿ ಪೊಲೀಸ್ನವರು ಅದನ್ನ ದಾಖಲಿಸಲಿಲ್ಲ. ಬಹುಶಃ ಅದು ನಾನ್ ಕಾಗ್ನಿಸಬಲ್ ಅಫೆನ್ಸ್ ಏನೋ ಆ ಥರ ಅಂತ ಹೇಳಿ ದಾಖಲಿಸಲಿಲ್ಲ. ನಂತರ ಕೋರ್ಟ್ನ ಮೊರೆ ಹೋಗಿ ಪರ್ಮಿಷನ್ ತಗೊಂಡೆ, ಏನೋ ಈ ರೀತಿಯಾಗಿ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಈ ರೀತಿಯಾಗಿ ಒಂದು ಕೋರ್ಟ್ನ ಸೂಚನೆ ಮೇಲೆ ಇದು ದಾಖಲಾಗಿರುವಂಥದ್ದು. ಸರಿ, ತಣ್ಣೀರ ಮೈನಾ ಕಂಪ್ಲೇಂಟ್ ಕೊಟ್ಟ ಸರಿಯೋ ತಪ್ಪೋ, it's A legal process. ನಾನೇನೋ ಅವನು ಅದಕ್ಕೆ ನಾನು ಮೊದಲೇ ಹೇಳಿದೆ, ತಣ್ಣೀರ ಮೈನಾ ನನ್ನನ್ನು ಕೇಳಿ ಏನು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾವಾಗಾರ ನಿಮ್ಗೆ ಅವಕಾಶ ಸಿಕ್ಕಿದಾಗ ಅವನ್ನ ಕೇಳ್ಬೋದು ನೀವು ನೇರವಾಗಿ. ನಾನು ಇವ್ರು ಕಂಪ್ಲೇಂಟ್ ಕೊಟ್ಟಿರೋದು ಕೂಡ ನನಗೆ ಗೊತ್ತಿಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದು ಸರಿಯಾ ತಪ್ಪಾ ಅಂತ ಹೇಳುವಂಥ ಚರ್ಚೆ ಒಂದು ಭಾಗ. ಆದರೆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಪೊಲೀಸ್ ಇಲಾಖೆಗೆ, ಇದು ಯಾರ್ದು ಕಾನೂನಿನ ಪ್ರಕ್ರಿಯೆಯಿಂದ ಹೊರಹೋಗಿ ಅನ್ನೋದು ಮಾಡಲಿಲ್ಲ. ಅದರಿಂದ ಅದು ತಡೆ ಆಜ್ಞೆ ಕೂಡ ಆಗಿದೆ. ಯಾಕಂದ್ರೆ ಅದು ಕಂಪ್ಲೇಂಟು ಸರಿ ಇಲ್ಲ ಅನ್ನೋ ಸರಿ ಇದೆ, ಕೋರ್ಟು ತೀರ್ಮಾನ ಮಾಡ್ತದೆ ಅಷ್ಟೇ. ಇಮಿಡಿಯೇಟ್. ನಾನು ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಒಬ್ಬ ವಕೀಲನಾಗಿ ಬಹಳ ಹೆಚ್ಚು ಯಶಸ್ಸಾದ ವಕೀಲನಾಗಿ ಕೆಲಸವನ್ನು ನೆರವೇರಿಸಿದ್ದೀನಿ. ನಾನು ಯಾರೋ ಹತ್ರ ರೋಲ್ ಕಾಲ್ ಮಾಡಿಕೊಂಡು ಬೆದರಿಕೆಯನ್ನು ಒಡ್ಡಿ ಜೀವನವನ್ನು ನಡೆಸಿದವನಲ್ಲ. ಆ ರೀತಿಯಾದಂಥ ಜೀವನ ನಡೆಸಿದವ್ರಿಗೆ ಕೆಲವು ವಿಚಾರಗಳು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದರಲ್ಲೂ ಒಬ್ಬ ಇವ ನಿನ್ನೆಯಿಂದ ಬಡ್ಕೊತಾ ಇದ್ದಾರೆ. ಅದರಿಂದ ಅಂಥವ್ರನ್ನ ನೀವು ಇಷ್ಟೊಂದು ಪ್ರಾತಿನಿಧ್ಯ ತಾವುಗಳು ಕೂಡ ಕೊಡಬೇಡಿ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ಯಾಕಂದರೆ ಸಮಾಜದಲ್ಲಿ ಒಂಥರ ಘಾತಕ ಶಕ್ತಿಗಳಿದ್ದಂಗೆ ಸಮಾಜನ ಒಡೆಯುವಂಥದ್ದು. ಅದರಿಂದ ಅವ್ರಿಗೆ ಇಷ್ಟೊಂದು ಪ್ರಾತಿನಿಧ್ಯ ಕೂಡ ತಾವು ಕೊಡಬೇಡಿ. ದಯವಿಟ್ಟು ಯಾರ್ಯಾರು ಎಂಥವರು ಯಾವ ಹಿನ್ನೆಲೆಯಿಂದ ಬಂದಿದ್ದಾರೆ, ಏನು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ಗುರುತಿಸಿ, ಇವತ್ತು ಕಳೆದ 2 ವರ್ಷಗಳಿಂದ ಕೊಡಗಿನ ಎರಡೂ ಕ್ಷೇತ್ರಗಳಲ್ಲಿ ಆಗ್ತಾ ಇರುವಂಥ ಕಾಮಗಾರಿಗಳನ್ನು ನೋಡಿ ಯಾವ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ ಅಂತ ಹೇಳುವಂಥದ್ದನ್ನು ಗಮನಿಸಿ ಈ ಬಾರಿಯ ಆಯವ್ಯಯದಲ್ಲಿ ಎರಡೂ ಕ್ಷೇತ್ರಗಳಿಗೆ ಹೆಚ್ಚು ಅನುದಾನವನ್ನು ಕೊಟ್ಟು ಇವತ್ತು ಬೇರೆ ಕ್ಷೇತ್ರ ಶಾಸಕರು ಹೋಗಿ ಕೊಡುಗೆ ಕೊಟ್ಟಿದ್ರೆ ನಮಗೆ ಕೊಡಿ, ಕೊಡುಗೆ ಕೊಟ್ಟಿದ್ರೆ ನಮಗೆ ಕೊಡಿ ಅಂತೇಳಿ ಮುಖ್ಯಮಂತ್ರಿಗಳನ್ನು ಪ್ರಶ್ನೆ ಮಾಡುವಂಥ ರೀತಿಯಲ್ಲಿ ನಾವು ಇಲ್ಲಿಗೆ ಅನುದಾನವನ್ನು, ಕಾರ್ಯಕ್ರಮಗಳನ್ನು ತಂದಿದ್ದೇವೆ. ಅದನ್ನು ಕೂಡ ಇವ್ರ ಕೈಯಲ್ಲಿ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಎಲ್ಲಿ ಅಭಿವೃದ್ಧಿ ಯಾವತ್ತೂ ಇವರು 20 ವರ್ಷದಲ್ಲಿ ಏನು ಗುಡ್ಡೆ ಹಾಕಲಿಲ್ಲ ಅಂತೇಳಿ ಅವ್ರಿಗೆ ಪಾಪ ಭಾಳ ಒಂಥರ ಜೀರ್ಣಿಸ್ಕೊಳಕ್ಕಾಗ್ತಾ ಇರೋಂಥ ಪರಿಸ್ಥಿತಿ ಇದೆ. ಇಲ್ಲ, ಈ ಮಾಜಿಗಳಿಗೆ ಸಾಧಾರಣವಾಗಿ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಪಾಪ ಅವ್ರ ಪಕ್ಷದಲ್ಲೇ ಟಿಕೆಟ್ ಕೊಟ್ಟಿದ್ದಿಲ್ಲ ಅವ್ರಿಗೆ. ಈಗ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಯಾವ BJPನಲ್ಲಿದ್ದಾರೆ ಅವರು ಅಂತ ಅವ್ರಿಗೆ ಗೊತ್ತಿಲ್ಲ.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ತಮ್ಮನ್ನು ರಾಜಕೀಯವಾಗಿ ಕುಗ್ಗಿಸಲು ಬಿಜೆಪಿ ಷಡ್ಯಂತ್ರ ಮಾಡುತ್ತಿದೆ ಎಂದು ಆರೋಪಿಸಿದರು. ಕಳೆದ ನವೆಂಬರ್ನಲ್ಲಿ ಕುಶಾಲನಗರ ಆಸ್ಪತ್ರೆ ಸಮಸ್ಯೆ ಬಗ್ಗೆ ವಿನಯ್ ಮೆಸೇಜ್ ಮಾಡಿದ್ದು, ಸಮಸ್ಯೆಗಳಿದ್ದರೆ ವೈಯಕ್ತಿಕವಾಗಿ ತಿಳಿಸಿ ಎಂದಿದ್ದೆ. ಇದಾದ ಬಳಿಕ ವಿನಯ್ ಸಂಪರ್ಕವೇ ಇಲ್ಲ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು. ಜನಸೇವೆಗೆ ಮುನ್ನುಗ್ಗುವ ತಮಗೆ ಈ ರೀತಿ ರಾಜಕಾರಣದಿಂದ ನೋವಾಗುತ್ತಿದೆ ಎಂದ ಡಾಕ್ಟರ್ ಮಂತರ್ಗೌಡ, ತನಿಖೆಯಾಗಿ ಸತ್ಯಾಂಶ ಹೊರಬರಲಿ ಎಂದು ಆಶಿಸಿದರು.
ವಿನಯ್ ಸೋಮಯ್ಯನವರು ನನಗೆ ಒಂದು ವಾಟ್ಸ್ಆ್ಯಪ್ ಗ್ರೂಪಲ್ಲಿ ಕುಶಾಲನಗರ ಹಾಸ್ಪಿಟಲ್ ಬಗ್ಗೆ ಒಂದು ಟ್ಯಾಗ್ ಮಾಡ್ತಾರೆ. ನೀವು ವಾಟ್ಸ್ಆ್ಯಪ್ ಗ್ರೂಪ್ ನೋಡಿರ್ಬೇಕಲ್ಲ, ಗ್ರೂಪಲ್ಲಿ ನೀವು ನೇರವಾಗಿ ನಮ್ಮ ಹೆಸರನ್ನ ಟ್ಯಾಗ್ ಮಾಡಿದ್ರೆ that will highlight and ನಮ್ಮ ಹೆಸರಿಗೆ ಒಂದು ಮೆಸೇಜ್ ಬರ್ತದೆ. ನವೆಂಬರ್ ನನಗೂ ಗೊತ್ತಿರಲಿಲ್ಲ ಯಾವತ್ತು ಮೆಸೇಜ್ ಮಾಡಿದ್ರು. ಮಾತ್ರ ಮೊನ್ನೆ ಇನ್ನೊಂದ್ಸಲಿ ಅವ್ರು ವಾಟ್ಸ್ಆ್ಯಪ್ ಅಲ್ಲಿ ನಾನು ತೆಗೆದಂಥ ಸಂದರ್ಭದಲ್ಲಿ ಅದರಲ್ಲಿ November 24th 25th 2025 ಅಲ್ಲಿ, 2024 ಅಲ್ಲಿ ಲಾಸ್ಟ್ ನವೆಂಬರ್ ಅಲ್ಲಿ ಇಮಿಡಿಯೇಟ್ ಆಗಿ ನಾನು ಫೋನ್ ಮಾಡಿ ಯಾರನ್ನ ಮಾತಾಡ್ತಾ ಇರೋದು, ಏನ್ ಸಮಸ್ಯೆ ಅಂತ ಅಂದೆ. ಇಲ್ಲ ಸರ್, ಹಾಸ್ಪಿಟಲ್ ವಿಚಾರದಲ್ಲಿ, ಕುಶಾಲನಗರ ವಿಚಾರದಲ್ಲಿ, ಹಾಸ್ಪಿಟಲ್ ವಿಚಾರದಲ್ಲಿ. ಆಯ್ತಪ್ಪ, ನಾನು ಪ್ರಯತ್ನ ಮಾಡ್ಕೊಂಡೆ, ಬಗೆಹರಿಸಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಾದ್ಮೇಲೆ ಆ ಥರ ಏನಾದ್ರು ಇನ್ನೂ ವಿಚಾರ ಇದ್ರೆ ನೇರವಾಗಿ ನನ್ನ ಹತ್ರ ಹೇಳಪ್ಪ, ವಾಟ್ಸ್ಆ್ಯಪ್ ಗ್ರೂಪ್ ಅಲ್ಲಿ ಡೈಲ್ಯೂಟ್ ಆಗುತ್ತೆ ಮೆಸೇಜ್ಗಳು, ಆ ಥರ ಏನಾದ್ರು ಕಂಡು ಬಂದ್ರೆ ನಾನೊಬ್ಬ ಡಾಕ್ಟರ್ ಆಗಿ ಫಸ್ಟ್ ನನ್ನ ಜವಾಬ್ದಾರಿ ಏನು, ಹಾಸ್ಪಿಟಲ್ ವಿಚಾರ ಬಂದಾಗ ನಾವು ಒಂದ್ ಸ್ವಲ್ಪ ಕಾಳಜಿ ಜಾಸ್ತಿ ಇದೆ, ನೀವು ಹೇಳ್ದಂಗೆ ನಮ್ಮ ವೃತ್ತಿಗೆ ಒಂದ್ ಸ್ವಲ್ಪ ಕಾಳಜಿ ಜಾಸ್ತಿ ವಹಿಸ್ಬೇಕು. ಕುಶಾಲನಗರ ಹಾಸ್ಪಿಟಲ್ ವಿಚಾರದಂತ ಸಂದರ್ಭದಲ್ಲಿ ಆಯ್ತಪ್ಪ ಏನ ಇದ್ರೆ ಮಾತಾಡಿ, ಆ ಥರ ಇದ್ರೆ ಅವರು ಬಿಜೆಪಿನೋ JDS Congress ಅಂತ ನನಗೂ ಗೊತ್ತಿರ್ಲಿಲ್ಲ ಯಾರು ಅಂತ, ಯಾರು ಟ್ಯಾಗ್ ಮಾಡಿರೋಂಥ ಸಂದರ್ಭದಲ್ಲಿ ಅವರ ಅದಾದ್ಮೇಲೆ ನಾನಂದೆ, ಬನ್ನಿ ಅಪ್ಪ ಏನಾದ್ರು ಆಫೀಸ್ಗೆ ಬನ್ನಿ, ಇಲ್ಲ ನನ್ನ ನೇರವಾಗಿ ನಮಗೆ ಟಚ್ ಇಡಿ ಅಂತ ಅಂದೆ. ಅದು ಆದ್ಮೇಲೆ ಇಲ್ಲಿ ಗಂಟ ವಿನಯ್ ಸೋಮಯ್ಯ ಅಂತ ನೋಡೂ ಇರ್ಲಿಲ್ಲ, ಅವ್ರ ಹೆಸರು ಗೊತ್ತಿರ್ಲಿಲ್ಲ. ಅವರು ಇವ್ರದ್ದು ಅದೇನ್ ವಿಡಿಯೋ ಫೋಟೋ ಹಾಕಿ ಆ ನಾಪಕ್ಲದು ಏನೋ ಮೊನ್ನೆ ಕೇಸ್ ಹಾಕಿರೋದು ಅದು ನನಗೂ ಗೊತ್ತಿಲ್ಲ, ಅದು ಅವನೇ ಅಂತನೂ ಗೊತ್ತಿಲ್ಲ. ಮಾತ್ರ ನೀವು ಹೇಳ್ದಂಗೆ ಇದು ಸುಮ್ಮನೆ ಎಲ್ಲಾರನ್ನೂ ಸೇರಿಸ್ಕೊಳ್ಳೋಕೆ ನನ್ನ ಅನ್ಸಕ್ಕೆ ಒಂದು ರಾಜಕೀಯದಲ್ಲಿ ಒಂದು ರೀತಿಲಿ ನಮ್ಮ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ನಿಮ್ಮೆಲ್ಲರಿಗೂ ಮುಂದೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ನಮಗೆ ಅವರ ಸಾವಿಗೆ ನೋವು ತಂದಿದೆ, ಇಲ್ಲ ಅಂತಲ್ಲ, ಇದೇ ಇಡೀ ಜಿಲ್ಲೆಯವರಿಗೆ, ನಮ್ಮ ಪಾರ್ಟಿಯವ್ರಿಗೂ ಸೇರಿ ನಾನು ಹೇಳ್ತಾ ಇರೋದು, across party lines, across for humanity basis. ಒಬ್ಬ ಪಾಪ ಯುವಕ, ಬ್ರೈಟ್ ಫ್ಯೂಚರ್ ಆಗಿರೋಂಥ ಯುವಕ, ರಾಜಕೀಯದಲ್ಲೇ ಇರ್ಬೋದು, ಅವ್ರ ಕೆಲಸದಲ್ಲಾಗಿರ್ಬೋದು, ಯಾವ್ದಾದ್ರು ಇರ್ಬೋದು, ಈ ತರ ಯುವಕರಿಗೆ ಈ ತರ ಅನ್ಯಾಯ ಆಗಿದೆ ಅಂತ ನನ್ನ ಅಭಿಪ್ರಾಯ. ಅವ್ರಿಗೆ ಈ ಕಷ್ಟದ ಘಟ್ಟಲ್ಲಿ ನಾವು ಅವ್ರ ಫ್ಯಾಮಿಲಿ ಜೊತೆ, ಅವ್ರ ಕುಟುಂಬಸ್ಥರ ಜೊತೆ ನಾವು ನಿಲ್ಲೇಬೇಕು. ನಾವು ಯಾರಾದ್ರಾಗಿರ್ಲಿ ಏನಾರಾಗಿರ್ಲಿ ನಾವು ನಿಲ್ಲೇಬೇಕು. ಆ ವಿಚಾರದಲ್ಲಿ ಅಂತ ಸಂದರ್ಭದಲ್ಲಿ ನಮಗೆ ಸುಮ್ಮನೆ ಡ್ರ್ಯಾಗ್ ಮಾಡೋದಂತೂ ನನ್ಗೆ ಗೊತ್ತಿರಂಗೆ ರಾಜಕೀಯದ ಒಂದು ಪಿತೂರಿ ಅಂತ ನನ್ನ ಅಭಿಪ್ರಾಯ. ವಿನಯ್ ಸೋಮಯ್ಯನವ್ರ ಪ್ರಕರಣದಲ್ಲಿ ನಮಗೆ ಅವತ್ತಿಂದ ಇಲ್ಲಿ ಗಂಟ ನಾನು ಭೇಟಿನೂ ಆಗಿಲ್ಲ, ಸಿಕ್ಲೂ ಇಲ್ಲ. ಅದ್ ಹೆಂಗೆ ಮಂತರ ಹೆಸರು ಸೇರಿಸ್ತೀರಿ ಅಂತ ನನ್ಗೆ ಗೊತ್ತಿಲ್ಲ. ಆಮೇಲೆ ಆ ಕೇಸ್ ವಿಚಾರಕ್ಕೂ ನಮ್ಗೆ ಸಂಬಂಧನೇ ಇಲ್ಲ. ನಾವ್ ಯಾರಿಗೂ ಆ ವಿಚಾರಕ್ಕೂ ಗೊತ್ತಿಲ್ಲ. ಆಮೇಲೆ ನಮಗೆ ನವೆಂಬರ್ ಇಂದ ಹಿಡಿದು ಇಲ್ಲಿ ಗಂಟ ಯಾರೂ ಸಿಕ್ಕಿಲ್ಲ ಅಂತ ಸಂದರ್ಭದಲ್ಲಿ ನೀವ್ ಹೇಳ್ದಂಗೆ ಏನೋ ಬೇರೆ
ಏಕತ್ಲೆ ಮಾಡಿದ ಪ್ರಕರಣ.
ರೀತಿಯಲ್ಲಿ ನಡೀತಾ ಇದೆ. ನಮಗೆ ಏನು ಒಂದು ಆಸೆ ಅಂತಂದ್ರೆ ನಮ್ಮ ಇಬ್ರು ಶಾಸಕರುಗಳ ಮೇಲೆ ಯಾಕಂದ್ರೆ ಆಮೇಲೆ ಕಾರ್ಯಕರ್ತರ ಮೇಲೆ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ ಸತ್ಯ ಬರೋದಂತೂ ನಮಗೆ ಬೇಕೇ ಬೇಕು. ಸತ್ಯ ಏನಿದೆ ಅದ್ರ ಮೇಲೆ ನಡೀಲಿ. ಆ ಸತ್ಯನು ಯಾರೂ ತಡೆಯೋಕ್ಕಾಗಲ್ಲ. ಆ ವಿಚಾರದಲ್ಲಿ ನಾವು ನೀವ್ ಹೇಳ್ದಂಗೆ ಸರ್ಕಾರದ ಮಟ್ಟದಲ್ಲಿ ಏನ್ ತನಿಖೆ ಪಡಕ್ಕೆ ಏನು ಯಾವ ಮಟ್ಟಕ್ಕೆ ತನಿಖೆ ಮಾಡ್ತಾರೆ ಆ ತನಿಖೆಗೂ ನಡೆಯಕ್ಕೆ ರೆಡಿ. ನಾನಂತೂ ನಾವ್ ಯಾಕೆ ಹೇಳ್ತೀವಿ ಅಂತಂದ್ರೆ ಬೇಜಾರಾಗುತ್ತೆ ಒಂದೊಂದ್ಸರಿ. ಅಷ್ಟೆಲ್ಲಾನು 24 ಗಂಟೆ 24/7 ಎಲ್ಲಾನು ಬಿಟ್ಟು ನಾವು ಜನಸೇವೆ ಮಾಡ್ಲಿಕ್ಕೆ ನಾವು ಆಸಕ್ತಿ ತೋರ್ಸಂತ ಸಂದರ್ಭದಲ್ಲಿ ಈ ತರದಲ್ಲಿ ಬ್ರೇಕ್ ಹಾಕಕ್ ಪ್ರಯತ್ನ ಮಾಡ್ತಾರಲ್ಲ, ಒಂದ್ ರೀತಿಲಿ ಬೇಜಾರಾಗತ್ತೆ. ಅದಕ್ಕೂ ನಾವೇನ್ ಸುಮ್ಮನಿರೋದಿಲ್ಲ. ನಿರಂತರವಾಗಿ ನಾವು ನಾವೇನು ಜನಪ್ರತಿನಿಧಿಯಾಗಿ ಕೆಲಸ ಮಾಡಬೇಕು, ಅಭಿವೃದ್ಧಿ ವಿಚಾರ ಕೆಲಸ ಮಾಡಬೇಕು, ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅಂತ ನಾವು ನಿರಂತರವಾಗಿ ಮಾಡ್ತೀವಿ. ಮಾತ್ರ ನಾವ್ ನೀವು ಹೇಳ್ದಂಗೆ ಒಂದ್ ರೀತಿಲಿ ಧಕ್ಕೆ ತರಂತ ಕೆಲಸ ಮಾಡ್ತಾ ಇರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ನನ್ಗೆ ಗೊತ್ತಿರಂಗೆ ಇವತ್ತು ವಿನಯ್ ಸೋಮಯ್ಯ ಅವ್ರನ್ನ ಪಾಪ ಅವ್ರಿಗೆ ನಾನು ಅದು ಕೇಳ್ತಿದ್ದೆ, ಅಲ್ಲಿ ಕುಶಾಲನಗರ್ ಬಂದಿರೋರು ಎಲ್ಲರೂ ಅವ್ರ ಮನೆಗೆ ಹೋದ್ರ ಅಂತಾನೂ ಕೇಳಿದೆ. ಅದನ್ನ ನಮ್ಮವ್ರನ್ನೇ ಅರ್ಥ ಮಾಡ್ಕೋಬೇಕು ಈಗ. ಅದಕ್ಕೋಸ್ಕರ ನಾನು ನಿಜವಾಗಿ ನೀವೇ ನೋಡಿದ್ದೀರಾ, 2 ವರ್ಷದಲ್ಲಿ ರಾಜಕೀಯದಲ್ಲಿ ನಾವು ಯಾವ ಪಾರ್ಟಿನೂ ನೋಡಿಲ್ಲ. ನಾವು ವಿರೋಧ ಪಕ್ಷದ ಮದುವೆಗೂ ಹೋಗಿದೀವಿ, ಸಾವಿಗೂ ಹೋಗಿದೀವಿ, ಎಲ್ಲಾ ಕಡೆಗೆ ಆದಷ್ಟು ಜನಕ್ಕೆ ತಲುಪಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಹಂಗೆ ಮಾಡ್ಕೊಂಡು ಹೋಗ್ತೀವಿ. ನಾವು ಅಭಿವೃದ್ಧಿ ವಿಚಾರದಲ್ಲಿ ಸಾರ್ವಜನಿಕ ಸೇವೆಯಲ್ಲಿ ಒಂದ್ ರೀತಿಲಿ ಎಲ್ಲಾರು ವಿಶ್ವಾಸಕ್ಕೆ ತಗೋಬೇಕು ಅಂತ ನಮ್ಮ ಆಸೆ ಇತ್ತು. ಸಹಿಸ್ಕೊಳಕ್ ಆಗ್ತಾ ಇರೋದ್ರಿಂದ ಇದೊಂದು ಘಟನೆ ಅವ್ರನ್ನ ದುರುಪಯೋಗ ಪಡ್ಕೊಂಡವ್ರೆ. ಸತ್ಯಕ್ಕೆ ನಾವ್ ಯಾವ ಕಾರಣಕ್ಕೂ ಅದನ್ನ ತಡೆಯಕ್ಕಾಗಲ್ಲ. ಆ ಸತ್ಯದ ಮೇಲೇನೆ ನಾವೆಲ್ಲರೂ ನನ್ಗೆ ಗೊತ್ತಿರಂಗೆ ಆ ಒಳ್ಳೆ ರೀತಿಲಿ ಒಂದು ಯಾಕೆ ಆ ಪ್ರಕಟಣೆ ನಡೀತು, ಯಾವ ಟೈಮಿಂಗ್ಸ್ ನಡೀತು ಅದೆಲ್ಲನೂ ಗೊತ್ತೇ ಆಗುತ್ತೆ. ಅದಕ್ಕೋಸ್ಕರ ಸರ್ಕಾರದ ಮಟ್ಟದಲ್ಲಿ ಏನ್ ತನಿಖೆ ಮಾಡ್ಲಿಕ್ಕೆ ಗೃಹ ಸಚಿವರು ಆಮೇಲೆ ಅವ್ರ ಇಲಾಖೆಯವ್ರು ಏನ್ ಮಾಡ್ತಾರೆ ಅಂತ ಅವ್ರ ಮೇಲೆ ಕಾಯ್ದು ನೋಡೋಣ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಬೋಯ, ಮುಖಂಡರಾದ ಟಿಪಿ ರಮೇಶ್, ಮುನೀರ್ ಅಹಮದ್, ಕೊಲ್ಯದ ಗಿರೀಶ್ ಉಪಸ್ಥಿತರಿದ್ದರು.